या देवी सर्वभूतेषु विद्यारूपेण संस्थिता। नमस्तस्यै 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 ನಮೋ ನಮಃ.
ಇತಿಹಾಸಕಾರರ ಪ್ರಕಾರ ಕದಂಬ ರಾಜರ ಕಾಲದ ದೇವಸ್ಥಾನ ಅಂತ ಇದನ್ನು ಹೇಳ್ತಾರೆ.
या देवी ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. या देवी ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಹ್ರೀಂ ಹ್ರೀಂ ಸರಸ್ವತೇ ನಮಃ.
ಈ ಬಳ್ಪ ಶ್ರೀ ತ್ರಿಶೂಲಿನಿ ದೇವಸ್ಥಾನ ಹಾಗೆ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಗಳು ಸಾಧಾರಣ 1200 ವರ್ಷ ಪುರಾತನವಾಗಿದ್ದು ಕದಂಬ ರಾಜರ ಕಾಲದಲ್ಲಿ ನಿರ್ಮಾಣ ಆಗಿದೆ. ಇಲ್ಲಿಯ ವಿಶೇಷತೆ ಏನು ಅಂದರೆ ಇಲ್ಲಿ ತ್ರಿಶೂಲವೇ ಮೂಲ ವಿಗ್ರಹ, ಹಾಗಾಗಿ ತ್ರಿಶೂಲಿನಿ ಅಂತ ಹೇಳ್ತಾರೆ. ಹಾಗೆ ಪಕ್ಕದಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿಯ ದೇವಸ್ಥಾನ ಇದೆ. ಈ ತ್ರಿಶೂಲಿನಿಯು ಶಿಲಾಮಯವಾದ ಮೂರ್ತಿ, ಇದು ಪ್ರತಿಷ್ಠಾ ಮೂರ್ತಿ, ಉದ್ಭವ ಅಲ್ಲ. ದೇವಳದ ಹಿಂಭಾಗದಲ್ಲಿ ಒಂದು ಬಂಡೆ ಇದೆ. ಆ ಬಂಡೆ ಹಿಂಭಾಗದಲ್ಲಿ ಪೂರ್ತಿ ಬಂಡೆಗಳೇ, ಅದೆಲ್ಲ ಸಾನ್ನಿಧ್ಯ ಇರುವಂತಹ ಒಂದು ಬಂಡೆಗಳು ಅಂತ ಹೇಳ್ತಾರೆ. ಹಾಗಾಗಿ ಅನಾದಿ ಕಾಲದಲ್ಲಿ ದೇವಸ್ಥಾನ ಕಟ್ಟುವಾಗಲೇ ಆ ಬಂಡೆಗಳನ್ನು ಹಾಗೆ ಬಿಟ್ಟಿದ್ದಾರೆ. ಅದಕ್ಕೆ ಅದರ ಮೇಲೆ ಮಾಡು ಇತ್ಯಾದಿಗಳನ್ನು ಏನು ಮಾಡಲಿಲ್ಲ. ಸುತ್ತುಪೌಳಿಗಳು ಎರಡು ಅಂಗಣಗಳಿದ್ದಾವೆ. ಹಾಗೆ ಎದುರು ಭಾಗದಲ್ಲಿ ರಾಜಗೋಪುರ ಇದೆ. ರಾಜರ ಆಶ್ರಯದಲ್ಲಿ ನಡೀತಾ ಇದ್ದ ದೇವಸ್ಥಾನ ಅಂತ ಹೇಳುವುದಕ್ಕೆ ಬೇಕಾದ ಎಲ್ಲ ಪುರಾವೆಗಳು ಈ ಕ್ಷೇತ್ರದಲ್ಲಿ ಇದೆ. ವಿಶಾಲವಾದ ರಾಜ ಬೀದಿ ಇದೆ. ರಥೋತ್ಸವ ಇತ್ಯಾದಿಗಳು ಇಲ್ಲಿ ಅನಾದಿ ಕಾಲದಿಂದಲೂ ನಡೀತಾ ಇತ್ತು. ಈಗ ಪುನಃ 2017ರಲ್ಲಿ ಶೃಂಗೇರಿ ಜಗದ್ಗುರುಗಳು ಬಂದು ಕುಂಭಾಭಿಷೇಕ ನಡೆಸಿ ಅನಂತರ ಬ್ರಹ್ಮರಥೋತ್ಸವ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ನಡೀತಾ ಇದೆ. ಹಾಗೆಯೇ ನವರಾತ್ರಿಯು ಇಲ್ಲಿ ತುಂಬ ವಿಶೇಷವಾದ ಉತ್ಸವ. ನವರಾತ್ರಿಯಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರಲ್ಲಿ ಮಧ್ಯಾಹ್ನದ ಹೊತ್ತಿಗೆ, ಆಮೇಲೆ ತ್ರಿಶೂಲಿನಿ ಅಮ್ಮನಲ್ಲಿ ರಾತ್ರಿಯ ಹೊತ್ತಿಗೆ ವಿಶೇಷವಾಗಿ ನವರಾತ್ರಿ ಪೂಜೆಗಳು ನಡೀತದೆ. ಇಲ್ಲಿ ರಾತ್ರಿಯ ಪೂಜೆಯಲ್ಲಿ ರಂಗಪೂಜೆ, ಮಹಾಪೂಜೆ, ಹಾಗೆ ಹೂವಿನ ಪೂಜೆ, ಹರಿವಾಣ ಪೂಜೆ ಇತ್ಯಾದಿ ಪೂಜೆಗಳೆಲ್ಲ ನಡೀತದೆ. ಸಾಧಾರಣ 8:30 9 ಗಂಟೆಯ ಒಳಗೆ ರಾತ್ರಿಯ ಪೂಜಾ ಕಾರ್ಯಗಳು ಎಲ್ಲ ಮುಗೀತದೆ. ಹಾಗೆ ಇಲ್ಲಿ ನಿತ್ಯದಲ್ಲಿ ಪ್ರತಿ ಶುಕ್ರವಾರ ದಿವಸ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯ ವ್ಯವಸ್ಥೆ ಇದೆ. ಹಾಗೆ ನವರಾತ್ರಿ ಮತ್ತು ರಥೋತ್ಸವದ ಸಂದರ್ಭಗಳಲ್ಲಿ 3 ಹೊತ್ತು ಸಹ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಇತ್ಯಾದಿಗಳೆಲ್ಲ ಇಲ್ಲಿ ನಡೀತಾ ಇದೆ. ಭಕ್ತಾದಿಗಳಿಗೆ ಇಲ್ಲಿ ಬರಲಿಕ್ಕೆ ತುಂಬ ಹತ್ತಿರ. ಸುಬ್ರಹ್ಮಣ್ಯ ಪುತ್ತೂರು ರಸ್ತೆಯಿಂದ 3 ಕಿಲೋಮೀಟರ್ ಒಳಗೆ ಬಂದರೆ ಈ ದೇವಸ್ಥಾನ ಇದೆ. ಹಾಗೆ ಇಲ್ಲಿ ಬೇಕಾದ ಎಲ್ಲ ವ್ಯವಸ್ಥೆಗಳು ಇದೆ. ಹಾಗಾಗಿ ಭಕ್ತರು ಇಲ್ಲಿ ಬಂದು ಈ ನವರಾತ್ರಿ ವಿಶೇಷ ಸಂದರ್ಭದಲ್ಲಿ ಅಮ್ಮನವರ ಪೂಜೆಯಲ್ಲಿ ಭಾಗವಹಿಸಿ ಅಮ್ಮನವರ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗಬೇಕು ಅಂತ ವಿನಂತಿಸ್ತಾ ಇದ್ದೆ.
ॐ ह्रीं ह्रीं सरस्वते नमः। ॐ ह्रीं ह्रीं सरस्वते नमः। ॐ ह्रीं ह्रीं सरस्वते नमः। या देवी सर्वभूतेषु विद्यारूपेण संस्थिता। नमस्तस्यै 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 नमो नमः। या देवी सर्वभूतेषु विद्यारूपेण संस्थिता।
ಇತಿಹಾಸಕಾರರ ಪ್ರಕಾರ ಕದಂಬ ರಾಜರ ಕಾಲದ ದೇವಸ್ಥಾನ ಅಂತ ಇದನ್ನು ಹೇಳ್ತಾರೆ. ಈ ಒಳಗಿನ ಗರ್ಭಗುಡಿಯ ಶೈಲಿ ಇತ್ಯಾದಿ ಎಲ್ಲ ಬನವಾಸಿಯ ಮಧುಕೇಶ್ವರ ದೇವಸ್ಥಾನ ಇತ್ಯಾದಿಗಳ ಶೈಲಿಯಲ್ಲೇ ಇದೆ. ಅದು ಒಂದು ಮುಖ್ಯವಾದ ಕುರುಹು. ಹಾಗೆ ಒಳಗೆ ಇರುವಂತಹ ಕೆತ್ತನೆಗಳು, ಅದು ಹಾಗೆ ಪುರಾತನವಾದ ಕೆತ್ತನೆಗಳು, ಲಾಕುಲೀಶ ಶೈಲಿಯ ಕೆತ್ತನೆಗಳೆಲ್ಲ ಈ ದೇವಸ್ಥಾನದಲ್ಲಿ ಕಂಡುಬರ್ತದೆ. 1200 ವರ್ಷದ ಹಿಂದೆ ಮಾತ್ರ ಲಾಕುಲೀಶ ಶೈಲಿಯ ಕೆತ್ತನೆಗಳು, ದೇವಸ್ಥಾನದ ನಿರ್ಮಾಣ ಕೆಲಸಗಳು ಇತ್ಯಾದಿ ಎಲ್ಲ ಇರ್ತಿತ್ತು. ಆನಂತರ ಅದು ಬದಲಾವಣೆ ಆಗಿದೆ. ಹಾಗಾಗಿ ಇದನ್ನು 1200 ವರ್ಷ ಪುರಾತನ ದೇವಸ್ಥಾನ ಅಂತ ಹೇಳಲಿಕ್ಕೆ ಎಲ್ಲ ಕುರುಹುಗಳಿದ್ದಾವೆ.
देवी सर्वभूतेषु विद्यारूपेण संस्थिता। नमस्तस्यै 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 नमो नमः।